ನಮಸ್ತೆ friends, welcome to Pooja Tumkur channel. ಇವತ್ತು ನಾನು ನಿಮಗೆ ಕಡಲೆಬೇಳೆ ದೋಸೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೆಸಿಪಿ ನಮ್ಮ ಅತ್ತೆಯವರ ತವ್ರ ಮನೆಯಿಂದ ಬಂದಿರೋದು. ನಮ್ಮ ಅತ್ತೆಯವ್ರ ತವ್ರ ಮನೆ ಹಾಸನ ಹತ್ರ ಹಿರಸಾವೆ ಅಂತ. ಅಲ್ಲಿ ಅವರು ಆ ಸೈಡ್ ತುಂಬ ಜಾಸ್ತಿ ಮಾಡ್ತಾರೆ ಈ ಕಡಲೆಬೇಳೆ ದೋಸೆ ಮತ್ತು ಸಿಹಿ ಚಟ್ನಿ ಮಾಡ್ತಾರೆ. ಅದಕ್ಕೆ ನಮ್ಮ ಮನೇಲಿ ಸಿಹಿ ಚಟ್ನಿ ಯಾರಿಗೂ ಇಷ್ಟ ಆಗಲ್ಲ ಅಂತ ನಾನು ಮಾಮೂಲಿ ಕಾಯಿ ಚಟ್ನಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಮಾಡ್ಕೋಬೋದು. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ಓಕೆ, ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದಕ್ಕೆ ಅರ್ಧ ಕೆ ಜಿ ಕಡಲೆಬೇಳೆ ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಕಡಲೆಬೇಳೆ ಎಷ್ಟಿರುತ್ತೋ ಅದು ಕಾಲು ಭಾಗ ಅಕ್ಕಿನೂ ಹಾಕಿ ನೆನೆಸಿಟ್ಕೋಬೇಕು. ರಾತ್ರಿ ಇಡೀ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ರುಬ್ಕೋಬೇಕು. ಅದನ್ನು ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ. ಅದು ಶುರು ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಕಾಫಿ ಕೊಟ್ಬಿಡೋಣ ಅಂತ ಎಲ್ರಿಗೂ ಕಾಫಿ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ನನ್ನ ಮಗಳು ಬೇರೆ ಟೆಸ್ಟ್ ನಡೀತಾ ಇದೆ ಅಂತ ಬೇಗ ಎದ್ದಿದ್ಲು. ಅವಳಿಗೂ ಕಾಫಿ ಕೊಡೋಣ, ಸ್ವಲ್ಪ ಕುಡೀಲಿ ಅಂತ ಅಂದ್ಬಿಟ್ಟು ಕಾಫಿ ಕೊಡ್ತಾಯಿದ್ದೀನಿ. ಅವಳು ರೆಗ್ಯುಲರಾಗಿ ಕುಡಿಯೋದಿಲ್ಲ ಕಾಫಿ. ಈ ಥರ ಯಾವಾಗಾದರೂ ಓದ್ ಓದ್ತಾಯಿದ್ರೆ ನಾನೇ ಫೋರ್ಸ್ ಮಾಡಿ ಕೊಡ್ತೀನಿ. ಸೊ ಎಲ್ಲರಿಗೂ ಕಾಫಿ ಕೊಟ್ಟಿದ್ದಾಯಿತು. ಇವಾಗ ತಿಂಡಿಗೆ ಹೋಗೋಣ. ನಾನೀಗ ರಾತ್ರಿ ಇಡೀ ನೆನೆಸಿಟ್ಕೊಂಡಿರೋ ಕಡಲೆಬೇಳೆ ಮತ್ತು ಅಕ್ಕಿನ ನೆನ್ ರುಬ್ಬೋದಕ್ಕೆ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಸಪ್ರೇಟಾಗಿ ನೆನೆ ಹಾಕೋದು ಬೇಡ, ಅಕ್ಕಿ ಮತ್ತು ಕಡಲೆಬೇಳೆ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡ್ರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಅಕ್ಕಿನ ಜಾ ಇದು ಕಡಲೆಬೇಳೆನ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಕಾಯಿ ಒಂದು ಈರುಳ್ಳಿನ ಹಚ್ಕೊಂಡು ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೋಬೇಕು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಸಿರು ಮೆಣಸಿನ್ಕಾಯಿ ಸ್ಕಿಪ್ ಆಗಿದೆ, ನೀವು ಹಾಕ್ಕೊಳ್ಳಿ. ಮತ್ತು ಕಾಯಿ ಹಾಕ್ಕೋಬೇಕು. ಎಳೆಕಾಯಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಎಳೆಕಾಯಿ ಸಿಗಲಿಲ್ಲ ಅಂದರೆ ಪರವಾಗಿಲ್ಲ, ಮಾಮೂಲಿ ಯೂಸ್ ಮಾಡೋ ಕಾಯಿನ ಹಾಕ್ಕೊಬೋದು. ಮತ್ತು ಸ್ವಲ್ಪ ಜೀರಿಗೆ ಜೀರಿಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾನು ಈ ಥರ ರುಬ್ಕೊಂಡಿದ್ದೀನಿ. ಅದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಗೆ ಎಷ್ಟು ಅದಕ್ಕೆ ಬೇಕೋ ದೋಸೆ ಹಾಕೋಕ್ಕೆ ನಿಮ್ಗೆ ಎಷ್ಟು ಈಸಿ ಆಗುತ್ತೆ ಅದಕ್ಕೆ ಕಲಿಸ್ಕೊಬೇಕು. ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಉಪ್ಪು ನೀರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸಿಹಿ ಚಟ್ನಿ ಕೂಡ ಮಾಡ್ಕೊಬೋದು. ಏನಿಲ್ಲ, ಕಾಯಿ ಮತ್ತು ಬೆಲ್ಲ ಮತ್ತು ಏಲಕ್ಕಿನ ಹಾಕ್ಕೊಂಡು ರುಬ್ಕೊಂಡು ದೋಸೆ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ನಮ್ಮ ಮನೇಲಿ ಸಿಹಿ ಚಟ್ನಿ ಯಾರೂ ತಿನ್ನಲ್ಲ, ಅದಕ್ಕೆ ನಾನಿಲ್ಲಿ ಬರೀ ಕಾಯಿ ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಕೂಡ. ಅದನ್ನು ಪಾತ್ರೆಗೆ ಹಾಕ್ಕೊಂಡು ಸಪ್ರೇಟ್ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಪಾತ್ರೆಗೆ ಜಾರದಿಂದ. ಈಗ ದೋಸೆ ಹಾಕೋಣ. ಚಟ್ನಿ ರೆಡಿಯಾಗಿದೆ.
ನೋಡಿ, ನಾನು ದೋಸೆ ಹಾಕಿದ್ದೀನಿ, ಈ ಥರ ಬರುತ್ತೆ. ತೆಳ್ಳಾಕೊಂಡು ತೆಳ್ಳಗೆ ಬೇಕಾದ್ರೂ ಹಾಕ್ಕೊಬೋದು, ದಪ್ಪ ಬೇಕಾದ್ರೂ ಹಾಕ್ಕೊಬೋದು. ನಮ್ಗೆ ಯಾವ ಬೇ ಯಾವ ಥರ ಬೇಕೋ ಆ ಥರ. ನಾನು ಸ್ವಲ್ಪ ದಪ್ಪ ಹಾಕಿದ್ದೀನಿ, ಮಗುಗೆ ತಿನ್ನಿಸೋದಲ್ವ, ಸ್ವಲ್ಪ ಸಾಫ್ಟಾಗಿರಲಿ ಅಂತ. ಎರಡು ಕಡೆ ಬೇಯಿಸ್ಕೊಳ್ಳೋದಾದರೆ ಬೇಯಿಸ್ಕೊಳ್ಳಿ, ನಾನು ಸಾಕು ಅಂತ ಒಂದೇ ಸೈಡ್ ಬೇಯಿಸಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ದೋಸೆ. ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ, ಸಾಫ್ಟಾಗಿ ಬರುತ್ತೆ,
ಒಂದ್ಸಲ ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ.
ಸಾಫ್ಟಾಗಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.